ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನಲಿಂದ ಸೀತಾಫಲ ಹಣ್ಣಿಂದು ಜ್ಯೂಸ್ ಮಾಡ್ತೀನಿ ರೀ. ಇದೆಲ್ಲ ಬೀಜ ಎಲ್ಲ ತೆಗೆದ್ಬಿಟ್ಟು, ಬೀಜ ತೆಗೆದು ಹಣ್ಣು ಅಷ್ಟೇ ತಗೊತೀನಿ ರೀ. ನೋಡಿರಿ, ಸೈಜ್ ದೊಡ್ಡದಿದೆ, ಕಟ್ ಮಾಡ್ಕೊತೀನಿ ರೀ. ನೋಡಿರಿ, ಈ ಥರ ಎರಡು ಭಾಗ ಮಾಡಿದ್ದೀನಿ. ಒಂದೊಂದೇ ಸ್ಪೂನಿಗೆ ತೆಗೆದು ಬೀಜ ತಕ್ಕೊತೀನಿ ರೀ. ಬೀಜ ಇಲ್ಲ ರೀ, ಬೀಜ ಇದ್ದವ ತೆಗೆದ್ಬಿಟ್ಟು ನೋಡಿ, ಸೀತಾಫಲ ಎಲ್ಲ ಬೀಜ ತೆಗೆದು ಈ ಥರ ಮಾಡಿಟ್ಟು ಸಕ್ಕರೆ, ಹಾಲು. ಸಕ್ಕರೆ ನಿಮ್ಗೆ ಎಷ್ಟು ಬೇಕು ನೋಡಿ. ಹಣ್ಣು ಸಿಹಿ ಇದ್ದರೆ ಸಕ್ಕರೆ ಕಡಿಮೆ ಹಾಕೊಳ್ರಿ, ಕಡಿಮೆ ಸ್ವೀಟ್ ಜಾಸ್ತಿ ಕಡಿಮೆ ಇದ್ದರೆ ಸಕ್ಕರೆ ಜಾಸ್ತಿ ಹಾಕೊಳ್ರಿ. ನೋಡಿ, ಸೀತಾಫಲ ಜ್ಯೂಸ್ ರೆಡಿ ಮಾಡ್ತಾ ಇದ್ದೀನಿ. ನೋಡಿರಿ, ಜ್ಯೂಸ್ ರೆಡಿಯಾಗಿದೆ ಸೀತಾಫಲ ಹಣ್ಣಿಂದು. ನೋಡಿರಿ, ಸೀತಾಫಲ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.